ಇದೆಂತಕ್ಕೆ ಎಲೆ?
ಇದು Sandige ಎರಿಲಿಕ್ಕೆ, ಸಾಬಕ್ಕೆ ಸ್ವಲ್ಪ ಸಾಬಕ್ಕೆ Sandige ಮಾಡುವಂತ.
ಓಕೆ, ಅದು ಎಲೆಯಲ್ಲಿ ಯಾಕೆ ಕೊಯ್ಯೋದು?
ಎಲೆಯಲ್ಲಾದರೆ ಒಳ್ಳೆಯದು, ಮುಂಡಿ ಎಲೆ ಮತ್ತು ಮುಂಡಿ ಎಲೆಯಲ್ಲೇ ಮಾಡುವುದು ನಾವು.
ಓಕೆ
ಅಂದರೆ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ ಉಪಯೋಗಿಸ್ತೇವೆ ಇಲ್ಲ ಅಂತ ಇಲ್ಲ, ಇದಕ್ಕೆಲ್ಲ ನಾವು ಪ್ಲಾಸ್ಟಿಕ್ ಉಪಯೋಗಿಸುವುದಿಲ್ಲ, ಮುಂಡಿ ಎಲೆಯಲ್ಲೇ ಎರಿಯುವುದು.
ಓಕೆ, ಇದರಿಂದ ಬೇಗ ಮೇಲೆ ಏಳ್ತದಾ?
ಇದೆಂತ ಬೇಗ ಮೇಲೆ ಇರ್ತದೆ. ಸಂಜೆಗಾಗುವ ಅದು ಸ್ವಲ್ಪ ಒಣಗಿ ಒಣಗಿಕೊಂಡು ಬರುವಾಗ ತೆಗೆದು ತಿರುಗಿಸಿ ಹಾಕ್ಬೇಕು ಅದನ್ನು.
ಓಕೆ
ಸಂಜೆ ಅಂದರೆ ಒಂದು ನಾಲ್ಕು ಗಂಟೆ ಆಗುವಾಗ.
ಓಕೆ. ಇದೀಗ ಎಷ್ಟು ವರ್ಷದ ಮುಂಡಿ?
ಇದು ಆರು ತಿಂಗಳಾಯ್ತಷ್ಟೇ.
ಓಕೆ
ಅದು ಬೇಗ ಬೆಳೀತದೆ ಮುಂಡಿ. ಕೆಸುವಿನ ಜಾತಿಯೇ ಇದು, ಅದರಲ್ಲಿ ಬೇರೆ ಅಷ್ಟೇ.
ಓಕೆ, ಅದರಲ್ಲಿ ಬೇರೆ
ಇದು ಮುಂಡಿ ಎಲೆ ಅಂದರೆ ಇದರ ಎಲೆ ಎಲ್ಲ ಬೇರೆ ಎಂತ ಉಪಯೋಗ ಇಲ್ಲ,
ಎಲೆ ಬೇರೆ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ಪತ್ರೊಡೆ ಮಾಡ್ಲಿಕ್ಕೆ ಆಗೋದಿಲ್ವಾ?
ತುರಿಸ್ತದೆ ಅದು, ಎಂತ ಆಗೋದಿಲ್ಲ.
ಓಕೆ
ಅದರ ಗಡ್ಡೆ ಮಾತ್ರ, ಅದರ ಈ ದಂಟು ಕೂಡ ಆಗುದಿಲ್ಲ.
ಓಕೆ
ನಾಲ್ಕು ಗ್ಲಾಸ್ ಸಾಬಕ್ಕೆ ತಗೊಂಡಿದ್ದೇನೆ, ನಿನ್ನೆ ರಾತ್ರಿ ನೆನೆ ಹಾಕಿದ್ದು. ಕನಿಷ್ಠ ಒಂದು ನಾಲ್ಕು ಗಂಟೆ ಅದನ್ನು ನೆನೆ ಹಾಕಬೇಕು. ನಾನು ನಿನ್ನೆ ರಾತ್ರಿ ಹಾಕಿದ್ದೇನೆ, ಮಲಗುವಾಗ ಒಂದು ಸಾಧಾರಣ ಒಂದು ಹತ್ತು ಗಂಟೆಗೆ ಹಾಕಿದ್ದು.
ಓಕೆ ಹಾಂ ಓಕೆ ಓಕೆ
ನೋಡಿ, ಇದಿಷ್ಟು ಅದು ನೀರು ಬದಲಿ ಇಷ್ಟು ದೊಡ್ಡದಾಗಿದೆ ಈಗ.
ಓಕೆ
ಇದೀಗ ಇದನ್ನು ಎರಡು ಮೂರು ಸಲ ತೊಳಿಬೇಕು. ಹಾಕುವಾಗಲೇ ತೊಳೆದಿಟ್ಟರು ಆಗ್ಬೋದು, ಮೂರು ಸಲ ತೊಳೆದು ಚೆನ್ನಾಗಿ ತೊಳಿಬೇಕು.
ಓಕೆ.
ನೋಡಿ, ನಾನು ಬಾಣಲೆಗೆ ಬೂದಿ ಒರೆಸಿ ಇಟ್ಟದ್ದು, ಅಂದರೆ ತೊಳಿಲಿಕ್ಕೂ ಸುಲಭ, ಪಾತ್ರವೂ ಹಾಳಾಗುವುದಿಲ್ಲ.
ಒಲೆಯಲ್ಲಿ ಮಾಡುವಾಗಲ್ಲ ಇದು ಈ ಥರ?
ಹಾಂ, ಒಲೆಯಲ್ಲಿ ಮಾಡುವಾಗ ಒಲೆಯಲ್ಲಿ ಮಾಡುವಾಗ ಮಾತ್ರ, ಗ್ಯಾಸಲ್ಲಿ ಬೇಡ.
ಓಕೆ.
ಈಗ ಇದರಲ್ಲಿ ನಾಲ್ಕು ಗ್ಲಾಸ್ ಹಾಕಿದ್ದೇನೆ.
ಹಾಂ,
ನೆನೆದಾಗುವಾಗ ಇಷ್ಟು ದಪ್ಪಾಗಿದೆ, ಅದು ದೊಡ್ಡದಾಗಿದೆ.
ನಾಲ್ಕು ಗ್ಲಾಸಲ್ಲಿ ಎಷ್ಟು ಆಗ್ತದೆ? ತುಂಬ ಆಗ್ತದೆ ಅಲ್ವಾ?
ಹಾಂ, ತುಂಬ ಆಗ್ತದೆ, ಒಂದು
ಎಷ್ಟು Sandige ಆಗ್ಬೋದು ಒಂದು ಅಂದಾಜು?
ಒಂದು ನೂರೆಂಬತ್ತೆಲ್ಲ ಆಗ್ಬೋದು ಹೆಚ್ಚು ಕಡಿಮೆ. ಅಂದರೆ ನಾವು ಎರಿಯುವ ಇದರಲ್ಲಿ ಅದು ದೊಡ್ಡ ಸಣ್ಣದು, ಅದಕ್ಕೆ ಇದರ ಡಬ್ಬಲ್ ಆಗಿ ಒಂದು ಸ್ವಲ್ಪ ಜಾಸ್ತಿ ನೀರು ತಗೊಳ್ಬೇಕು.
ಓಕೆ, ಡಿಪೆಂಡ್ ಆಗ್ತದೆ. ಹ್ಞೂ,
ಇದೇ ಗ್ಲಾಸಲ್ಲಿ ತಗೊಳ್ಳೋದು.
ಅಂದರೆ ಈಗ ಒಂದು ಒಂಬತ್ತು ಗ್ಲಾಸು.
ಹಾಂ
ಈ ನೀರಿನ ಪ್ರಮಾಣ ತುಂಬ ಇಂಪಾರ್ಟೆಂಟ್ ಆಗ್ತದ ಅಲ್ಲ, ಹೇಗಾಗಿದ್ರು ಆಗ್ತದ?
ಹಾಂ, ಸ್ವಲ್ಪ ಹೆಚ್ಚಿಗೆ ಆದರೆ ಎಂತ ಆಗುದಿಲ್ಲ ಅದು.
ಜಾಸ್ತಿ ಆದರೆ ಸ್ವಲ್ಪ ಜಾಸ್ತಿ ಕಾಯಿಸ್ಬೇಕಾ?
ಹ್ಞೂ ಹೌದು,
ಈಗ ಉರಿ ಎಷ್ಟು ಬೇಕಿದ್ದು? ಬೆಂಕಿನ ಬೆಂಕಿ ಸರಿ ಬೇಕು.
ಉರಿ ಸರಿ ಬೇಕು. ಹ್ಞೂ, ಇನ್ನು ಸ್ವಲ್ಪ ನೀರು ಬೇಕಾಗ್ಬೋದು ಅದು. ಅದು ನಾವು ಹಾಂ ಕಾಯಿಸಿ ನೋಡಿಕೊಂಡು ಹಾಕುವ.
ಓಕೆ, ಮತ್ತೆ ಬೇಕಿದ್ರೆ ಹಾಕುದು. ಓಕೆ,
ಕೈ ಆಡಿಸಿ ಮಾತ್ರ ತೆಗಿಬಾರ್ದು, ಕೈ ನಿಲ್ಲಿಸಬಾರ್ದು, ಅದು ಅಡಿ ಬೇಗ ತಳ ಹಿಡೀತದೆ ಅದು ಸಾಬಕ್ಕೆ.
ಎಷ್ಟೊತ್ತು ಬೇಕು ಅಂದಾಜು ಇದಕ್ಕೆ?
ಒಂದು ಹತ್ತು ಇಪ್ಪತ್ತು ಇಪ್ಪತ್ತು ನಿಮಿಷ, ಜಾಸ್ತಿ ಬೇಡ. ಟ್ರಾನ್ಸ್ಪರೆಂಟ್ ತೆಳ್ಳಗೆ ಬರ್ತದೆ ಅದು. ನಮಗೆ ಅಷ್ಟು ಇದು ತೆಳ್ಳಗಾಗಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು.
ಓಕೆ
ಮತ್ತು ಕೆಲವು ಜನರೆಲ್ಲ ಅದರ ಅದರ ಬೀಜದಂತ ಅಥವಾ ಆ ಕಾಣುವಾಗಲೇ ಅದನ್ನು ಮಾಡ್ತಾ ತೆಗೆದು ಇಳಿಸಿರ್ತಾರೆ, ಅದೆಂತ ಆಗುವುದಿಲ್ಲ.
ಓಕೆ.
ಇದೀಗ ಬೇಯಲಿಕ್ಕೆ ಸ್ಟಾರ್ಟ್ ಆಯ್ತಾ?
ಹಾಂ, ಈಗ ಬೇಯಲಿಕ್ಕೆ ಮೈ ಶುರುವಾಗಿದೆ ನೋಡಿ, ಕುದೀತಾ ಉಂಟು. ಇಡೀ ಹರಳೆಲ್ಲ ನೀರಾಗ್ತದೆ, ನೀರಿನ ಅಂದರೆ ಟ್ರಾನ್ಸ್ಪರೆಂಟ್.
ಟ್ರಾನ್ಸ್ಪರೆಂಟ್ ಆಗ್ತದೆ.
ಹಾಂ ನೋಡಿ, ಒಂದೊಂದಾಗಲೇ ಶುರುವಾಗಿದೆ ಈಗ.
ಓಕೆ, ಬೇರೆ ಎಂತೆಲ್ಲ Sandige ಮಾಡ್ತೀರಾ ನೀವು?
ನಾನು ನೀರುಳ್ಳಿ Sandige, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅಂದರೆ ಅಕ್ಕಿ Sandige, ಹಾಂ ಫ್ಲೇವರ್, ನೀರುಳ್ಳಿ ಬೆಳ್ಳುಳ್ಳಿ, ಒಂದು ನೀರುಳ್ಳಿ, ಒಂದು ಪ್ರತಿ ನೀರು ಬೆಳ್ಳುಳ್ಳಿ, ಮತ್ತು ಗೋಧಿ Sandige, ರಾಗಿ Sandige ಕಳೆದ ವರ್ಷ ಮಾಡಿದ್ದೇನೆ, ಈ ವರ್ಷ ನೋಡಬೇಕು.
ಅದಕ್ಕೆ ಫ್ಲೇವರ್ಸ್.
ಮಳೆ ಎಲ್ಲ ಬೇಗ ಶುರುವಾದರೆ ಮಾಡಲಿಕ್ಕೆ ಆಗೋದಿಲ್ಲ.
Sandige ಏನು ಮಾಡ್ತೀರಾ?
ಯಾವುದೂ ಮಾರಲಿಲ್ಲ ನಾನು. ಮಾರ್ಬೋದು, ಜಾಸ್ತಿ ಮಾಡಲಿಕ್ಕೆ ಉಂಟು, ಮಾಡುವ ಮಾರ್ಕೆಟ್ ಬಂದರೆ ಮಾರ್ಬೋದು. ನಾನು ಹಾಗೆ ಹೊರಗೆಲ್ಲಿಯೂ ಕೊಡಲಿಲ್ಲ.
ಎಲ್ಲ ಫ್ರೀಯಾಗಿ ಕೊಡ್ತಾರೆ ಎಲ್ರಿಗೂ, ಕಟ್ಟ ಕಟ್ಟ ಬಂದವರಿಗೆಲ್ಲ. ಬೇಸಿಗೆ ರಜೆಯಲ್ಲಿ ಬರ್ಬೇಕಾಗ ಒಂದೊಂದು ಕಟ್ಟ ಸಿಗ್ತದೆ. ನಂಗೆ ಬೇಸಿಗೆ ರಜೆ ಬಂದ್ರೆ ಹೆದರಿಕಾಗುದು, ಇದೆಲ್ಲ ಕೆಲಸ ಸಿಗ್ತದೆ.
ಅದು ಒಬ್ಬೊಬ್ಬರೇ ಮಾಡಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಮಾಡ್ತೇನೆ ನಾನು, ಇಲ್ಲ ಅಂತಿಲ್ಲ. ಈಗ ಯಾರಿಲ್ಲ ಅಂತಂದ್ರೆ ನಾನು ಮಾಡ್ಬೇಕಂದ್ರೆ ಮಾಡಿಯೇ ಮಾಡ್ತೇನೆ.
ಬಿಸಿಲಲ್ಲಿ ಎರಿಬೇಕಾದ್ ನಾವಲ್ಲ ಮಕ್ಕಳು ಲೆಕ್ಕಕ್ಕೆ. ಈಗಲ್ಲ, ಸಣ್ಣದಿರುವಾಗ. ಈಗ ಎಷ್ಟಾಯ್ತು ಇದಮ್ಮ?
ಹಾಂ, ಇದು ಹಾಂ ಇದು ಆಯ್ಕೊಂಡು ಬಂತು ಈಗ. ಸ್ವಲ್ಪ ಇನ್ನು ಕಾಳುಂಟಷ್ಟೇ, ಇನ್ನು ಇಳಿಸ್ತೇನೆ ನಾನೀಗ. ಸ್ವಲ್ಪ ಕಾಳಿದ್ರೆ ಅಂತ ಆಗೋದಿಲ್ಲ ಅದು.
ಓಕೆ, ಅದಕ್ಕೇನು ಉಪ್ಪೆಲ್ಲ ಹಾಕ್ಬೇಕಲ್ಲ?
ಸ್ವಲ್ಪ ಹಾಂ ಉಪ್ಪು, ಸ್ವಲ್ಪ ಹಿಂಗು.
ಓಕೆ,
ರುಚಿ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ರುಚಿಗೆ. ಜಾಸ್ತಿ ಆದರೆ ಅದು ಹುರಿಯುವಾಗ ಜಾಸ್ತಿ ಆಗ್ತದೆ ನೋಡಿ.
ಎಷ್ಟು ಹಾಕಿದ್ದೀರಾ? ಅದು ಒಣಗಿದಾಗ ಉಪ್ಪಿನ ಅಂಶ ಜಾಸ್ತಿ ಆದಾಗ ಆಗ್ತದಲ್ವಾ?
ಹಾಂ, ಜಾಸ್ತಿ ಆಗ್ತದೆ. ಬೇಕಿದ್ರೆ ನೋಡಿಕೊಳ್ಬೋದು ಹೇಗಾಗಿದೆ ಅಂತ.
ಓಕೆ,
ಒಂದಿಷ್ಟು ಹಿಂಗು ತಗೊಂಡಿದ್ದೇನೆ, ಗಟ್ಟಿ ಹಿಂಗಿದು.
ಅದು ನೀರು ಆಗ್ತದ?
ಅದು ನೀರಾಗ್ತದೆ. ನೀರು ಮಾಡಬೇಕು, ನೀರು ಮಾಡಿ ನಾವು ಕೈಯಲ್ಲಿ ಇಲ್ಲದ್ರೆ ಅದು ಹಾಗೆ ಉಳೀತದೆ ಅಲ್ಲಲ್ಲಿ.
ಓಕೆ ಓಕೆ
ನೀರು ಮಾಡಿಕೊಳ್ಬೇಕು ಇದನ್ನು. ಒಳ್ಳೆ ಪರಿಮಳ ಇರ್ತದೆ ಇದು ಗಟ್ಟಿ ಹಿಂಗು. ಕದಡಿಸಿ ಬೇಕಿದ್ರೆ ಜೀರಿಗೆ ಹಾಕ್ಕೊಳ್ಬೋದು, ಯಾವುದು ನಮಗೆ ಇಷ್ಟ ಅದು ಹಾಕ್ಕೊಳ್ಬೋದು.
ಓಕೆ, ನಮಗೆ ಯಾವ ಫ್ಲೇವರ್ ಬೇಕೋ ಅದನ್ನು ಹಾಕೋದು.
ಅದೇ ಅದೇ.
ಜೀರಿಗೆ ಹಾಕಿದ್ರೆ ಒಳ್ಳೇದು, ಗ್ಯಾಸ್ ಆಗೋದಕ್ಕೆ.
ಹಾಂ, ಗ್ಯಾಸ್ ಆಗೋದಕ್ಕೆಲ್ಲ ಒಳ್ಳೆಯದು. ಇಂಗುದೇ ಇಂಗು ಕೂಡ ಗ್ಯಾಸ್ ಆಗೋದಕ್ಕೆ ಒಳ್ಳೆಯದಾಗ್ತದೆ.
ಹಾಂ ಓಕೆ, ಹೌದು, ಇಂಗು ಸಹ ಹಾಕ್ಬೋದು.
ಹ್ಞೂ
ನೋಡಿ, ಅದೀಗ ಮಂದಾಗಿದೆ.
ಹೌದು ನೋಡಿ.
ಎಲ್ಲಾದರೂ ಬೇಕಿದ್ರೆ ನೀರು ಸೇರಿಸ್ಕೊಳ್ಬೋದಲ್ವಾ?
ಹಾಂ, ನಾನು ಸ್ವಲ್ಪ ನೀರು ಹಾಕಿದ್ದೇನೆ ಈಗ, ಎರಡು ಗ್ಲಾಸ್ ನೀರು ಸೇರಿಸಿದ್ದೇನೆ.
ಓಕೆ ಓಕೆ,
ಸ್ವಲ್ಪ ಮಂದ ಆಯ್ತು ಅಂತ. ಅದು ನಮಗೆ ಎರಿಲಿಕ್ಕೆ ಎಷ್ಟು ದಪ್ಪ ಬೇಕೋ ಅಷ್ಟು ನಿಂತರೆ ಸಾಕು, ಮತ್ತೆ ಸ್ವಲ್ಪ ದಪ್ಪ ಆಗ್ತದೆ ಅದು. ಸ್ವಲ್ಪ ಮೆಣಸಿನ ಹುಡಿ ಹಾಕ್ತೇನೆ. ಹಾಂ, ಬೇಕಿದ್ರೆ ಮಾತ್ರ, ಬೇಕು ಅಂತಲೇ ಏನಿಲ್ಲ.
ಇದರಲ್ವಾ?
ನೋಡಿ, ಇನ್ನೊಂದು ಒಲೆಯಲ್ಲಿ ಅನ್ನ ಬೇಯ್ತಾ ಇದೆ ಮಧ್ಯಾಹ್ನಕ್ಕೆ. ಬಿಸಿಲು ಬರೋಕ್ಕಿಂತ ಮೊದಲೇ ಎರೆದ್ರೆ ನಮಿಗೂ ಸುಖ. ಇದು ನಮಗೆ ಬೆಂಗಳೂರಲ್ಲಿ ಸಹ ಮಾಡ್ಬೋದು ಅಥವಾ ಎಲ್ಲೇ ಇದ್ರೂ ಮಾಡ್ಬೋದು, ಟ್ಯಾರಿಸ್ ಎಲ್ಲ ಹಾಕಿದ್ರೆ ಆಯ್ತು.
ಹಾಂ, ಇಲ್ಲಿಯೂ ಮಾಡ್ಬೋದು ಬೇಗ. ಅಂದರೆ ಗ್ಯಾಸಲ್ಲಿ ಇದನ್ನು ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಉಂಟಲ್ವಾ. ಈಗ ಬೆಂಗಳೂರಲ್ಲೆಲ್ಲ ಮಾಡುವ ಸ್ವಲ್ಪ ಕಡಿಮೆ ಎಲ್ಲ ಮಾಡೋದು, ಒಮ್ಮೆಗೆ ಮಾಡುವಾಗ ಇಷ್ಟು ಮಾಡಲಿಕ್ಕಿಲ್ಲ, ಆಗ ಬೇಗ ಆಗ್ತದೆ.
ಹೌದು ಹೌದು
ಮತ್ತು ಗ್ಯಾಸಿನ ಇದು ಜಾಸ್ತಿ ಅಲ್ಲ ಉರಿ, ಒಮ್ಮೆಗೆ
ಹೌದು, ಬೇಗ ಆಗ್ತದೆ ಅದರಲ್ಲಿ.
ಹಾಂ ಬೇಗ ಆಗ್ತದೆ. ಇದ್ರೆ ಇದು ಇದನ್ನು ನೆನೆ ಹಾಕಿ ಮರುದಿವಸ ಕಡಿ ಕಡಿದು ಕಡ ಇದರಲ್ಲಿ ಗ್ರೈಂಡರೆಲ್ಲ ಮಿಕ್ಸಿಯೆಲ್ಲ ಕಡ್ದಾದರೆ ಇಷ್ಟೊತ್ತು ಕಾಯಿಸೋದು ಬೇಡ, ಸ್ವಲ್ಪ ಕಾಯಿಸಿದರೆ ಸಾಕು.
ಅದು ಹಸಿಯೇ ಕಡಿಯುವುದು ಅಂದರೆ ಬೇಯಿಸದೆ ಕಡಿಯುವುದು.
ಅದೇ ನೆನೆ ಹಾಕಿದರೆ ಹಾಗೆ ಹಸಿದೇ ಕಡಿಯೋದು.
ಓಕೆ, ಅದೊಂದು ಸತಿ ಮಾಡಬೇಕಾಗಾದ್ರೆ
ಹ್ಞೂ, ಹಸಿ ಕಡ್ದದು ಅದಿಷ್ಟು ಕಾಯಿಸೋದು ಬೇಡ ಅಂತ, ಬೇಗ ಮಂದ ಬರ್ತದೆ ಅದು. ಜಾಸ್ತಿ ನೀರು ಹಾಕೋದು ಬೇಡ.
ಒಂದು ಸತಿ ಕನ್ಸಿಸ್ಟೆನ್ಸಿ ತೋರಿಸಿ.
ತೋರಿಸ್ತೇನೆ, ಅದು ಮೆಣಸಿನ ಹುಡಿಯೆಲ್ಲ ಸೇರಿಕೊಳ್ಳಿ ಅಂತ.
ಓಕೆ, ಕಂಡು ಗಂಟು ಕಟ್ತದೆ ಅಲ್ವಾ?
ಹ್ಞೂ, ಬೆಂಕಿ ಉರಿ ಜಾಸ್ತಿ ಬೇಕು ಅಂತ ಮೊಗಚುತ್ತಾ ಇರಬೇಕು, ಇಲ್ಲದಿದ್ರೆ ಇನ್ನೂ ತಳ ಹಿಡಿಯುವುದು ಅದು.
ಓಕೆ, ಸಾಕಾ? ಓಕೆ, ಇಷ್ಟು ಹೀಗೆ ಬೀಳ್ಬೇಕದು.
ಹಾಂ ನೋಡಿ,
ಅದು ತಣಿಯುವಾಗ ಸ್ವಲ್ಪ ಮಂದ ಬರ್ತದಲ್ವಾ?
ಹಾಂ ತಣಿಯುವಾಗ ಮಂದ ಬರ್ತದೆ ಅದು. ಇಳಿಸ್ತೇನೆ ಈಗ ಇದನ್ನು. ಆಯ್ತು ಈಗ.
ಸ್ವಲ್ಪ ತಣಿಬೇಕು ಅದನ್ನು ಹುಯ್ಲಿಕ್ಕೆ.
ಹಾಂ, ಸ್ವಲ್ಪ ತಣಿಬೇಕು, ನೀರಲ್ಲಿಡ್ತೇನೆ ನಾನೀಗ. ಬಿಸಿಲು ಬರ್ತಾ ಉಂಟು ನೋಡಿ. ನೋಡಿ, ಇಷ್ಟಿಷ್ಟು ದೊಡ್ಡ ಇದ್ರೆ ಧಾರಾಳ ಸಾಕು. ದೊಡ್ಡ ಬೇಕಿದ್ರೆ ದೊಡ್ಡ ಸೈಜ್ ಹೇಗೆ ಬೇಕೋ ಹಾಗೆ ಇರ್ಕೊಂಡ್ರೆ ಆಯಿತು.
ಓಕೆ
ಸ್ವಲ್ಪ ಬಿಸಿ ತಣಿಬೇಕು,
ಓಕೆ, ಹಾಗಂದ್ರೆ ತುಂಬ ತಣಿಲು ಬಾರ್ದಲ್ವಾ?
ತುಂಬ ತಣಿದ್ರೆ ಗಟ್ಟಿ ಆಗ್ತದೆ ಅದು ಬೇಗ.
ಓಕೆ
ನೋಡಿ ಈಗ ಇಷ್ಟಿದ್ರೆ ಸಾಕು, ಅದು ಅಲ್ಲಿಗೆ ಬಿಸಿಲು ಬಂದ ಕೂಡಲೇ ಅಲ್ಲಿಗೆ ಗಟ್ಟಿಯಾಗಿ ಆಗ್ತದೆ ಅದು.
ಓಕೆ, ಫ್ರೆಂಡ್ಸ್, ನೋಡಿದ್ರಲ್ವಾ, ನಾಲ್ಕು ಗ್ಲಾಸ್ ಸಾಬುದಾನ ಅಥವಾ ಸಾಬಕ್ಕಿಯಲ್ಲಿ ಇದಿಷ್ಟು Sandige ಆಗಿದೆ. ಇದಿನ್ನೊಂದು ವಾರದಷ್ಟು ಕಾಲ ಒಣಗಬೇಕು. ಅಂದರೆ ಬೆಳಗ್ಗೆ ಬೇಗ ಹಾಕಿದರೆ ಸಂಜೆ ಹೊತ್ತಿಗೆ ಅದು ಒಣಗ್ತದೆ. ಸೊ ಆ ಥರ ಒಂದು ಏಳು ದಿನದ ಬಿಸಿಲಿಗೆ ಇದನ್ನು ಈ ಥರ ಒಣಗಿಸಬೇಕು. ಮತ್ತು ಇದನ್ನು ಒಂದು ಗಾಜಿನ ಡಬ್ಬದಲ್ಲಿ, ಏರ್ ಟೈಟ್ ಡಬ್ಬದಲ್ಲಿ ಹಾಕಿಟ್ರೆ ನಿಮಗೆ ಒಂದು ವರ್ಷದ ಮೇಲೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬೇಸಿಗೆ ಕಾಲ ತನಕ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching this video.